ದರ್ಶನ ಮಾಡೋದಕ್ಕ ಬಂದರ ಕರಿಲಾಕ ಆಸಿಮ ಸಾಹೇಬರು ಕದನ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರಪ್ಪ. ನಾನು ನಿಮ್ಮ ಪ್ರೀತಿಯ ಧಾರವಾಡದ ಕಾಮಿಡಿ ಕಿಲಾಡಿ ಸದಾನಂದ. ಇದು ನನ್ನ ಸದಾ ಹ್ಯಾಪಿ ಯೂಟ್ಯೂಬ್ ಚಾನಲ್. ಬಂಧುಗಳೇ, ಇವತ್ತು ನಾನು ಒಂದು ವಿಶೇಷವಾಗಿರ್ತಕ್ಕಂತಹ ವಿಡಿಯೋದ ಮೂಲಕ ಒಂದು ವಿಶೇಷವಾಗಿರ್ತಕ್ಕಂಥ ಹಬ್ಬವನ್ನು ನಿಮಗೆ ಪರಿಚಯಿಸುವುದಕ್ಕೆ ಈ ವಿಡಿಯೋವನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಒತ್ತಿ. ನಾನೀಗ ಇವತ್ತು ನಿಮ್ಮೆಲ್ಲರಿಗೂ ನನ್ನೂರು ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕು ಸುಲ್ತಾನ್ಪುರದಾಗ ನಡೆದಿರತಕ್ಕಂತಹ ಹಿಂದೂ ಮುಸ್ಲಿಂ ಭಾವೈಕ್ಯತೆಯನ್ನು ಸಾರುವ ಮೊಹರಂ ಹಬ್ಬ ಅದರ ಮೂಲ ವಿಡಿಯೋಗಳು ನೀವು ನೋಡ್ತಾ ಇದ್ದೀರಿ. ಈ ನೋಡ್ತಾ ನೋಡ್ತಾನೆ ಈ ಮೊಹರಂ ಹಬ್ಬದ ಬಗ್ಗೆ, ಈ ಆಚರಣೆ ಹೆಂಗೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ಬರ್ರಿ ನಾವು ನೀವು. ಮೊಹರಂ ಹಬ್ಬದ ವಿಶೇಷತೆಯನ್ನು ನಿಮ್ಮ ಮುಂದೆ ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಅದರಾಗೂ ಮುಸಲ್ಮಾನರು ಮೊಹರಂ ಹಬ್ಬನ ಯಾಕೆ ಈ ರೀತಿ ಆಚರಣೆ ಮಾಡ್ತಾರೆ, ಈ ಹಬ್ಬದ ಹಿಂದಿನ ಕರಾಳ ಕತೆ ಏನು ಅನ್ನೋದನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಹೋಗ್ತೀನಿ. ಬರ್ರಿ ಹೆಂಗಾರ. ಭಾರತದ ಹಲವು ರಾಜ್ಯಗಳೊಳಗೆ ವಿಜೃಂಭಣೆಯಿಂದ ಆಚರಿಸುವಂತಹ ಇತಿಹಾಸ ಹಿನ್ನೆಲೆಯನ್ನು ಈ ಮೊಹರಂ ಹಬ್ಬ ಒಳಗೊಂಡೈತಿ. ಮೊಹರಂ ಅಂದ್ರೆ ಇದು ಮಹಮ್ಮದಿಯರ ಮೊದಲನೇ ತಿಂಗಳು. ಇಲ್ಲಿಂದ ಇಸ್ಲಾಂ ವರ್ಷ ಶುರುವಾಗ್ತೈತಿ. ನಮ್ಮ ಈ ವಿಡಿಯೋದೊಳಗೂ ಕೂಡ ಮೊಹರಂ ಹಬ್ಬ ಯಾಕೆ ಆಚರಣೆ ಶುರುವಾಯಿತು, ಅದರ ಹಿನ್ನೆಲೆ ಏನು, ಇದನ್ನು ಇಡೀ ವಿಶ್ವದ ಜನರು ಈ ಹಬ್ಬನ ಭಾವೈಕ್ಯತೆಯಿಂದ ಆಚರಿಸುವ ಹಿನ್ನೆಲೆ ಯಾಕೆ ಆಚರಿಸ್ತಾರ ಏನನ್ನೋದನ್ನು ತಿಳ್ಕೊಳ್ತಾ ಹೋಗೋಣ. ಮೊಹರಂ ಹಬ್ಬನ ಭಾಳ ವಿಶೇಷವಾಗಿರ್ತಕ್ಕಂಥ ಹಬ್ಬ ನಮಗೆಲ್ಲರಿಗೂ. ಅದರಾಗೂ ಮುಸಲ್ಮಾನರು ಈ ಹಬ್ಬನ ಆಚರಿಸ್ತಾರೆ. ಆದ್ರೆ ನಮ್ಮ ಭಾರತ ದೇಶದೊಳಗೆ ಅನೇಕ ಕಡೆ ಮುಸಲ್ಮಾನರ ಜೊತೆಗೆ ಹಿಂದೂಗಳು ಕೂಡ ಈ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಹಾಗಂತ ಈ ಮೊಹರಂ ಹಬ್ಬ ಭಾಳ ಸಂತೋಷ ಪಡೋದು, ಭಾಳ ಸಂಭ್ರಮಾಚರಣೆ ಮಾಡೋ ಹಬ್ಬ ಏನಲ್ರಿಪ್ಪ ಇದು. ಇದು ಅವರ ತ್ಯಾಗ ಬಲಿದಾನಗಳ ಪ್ರತೀಕ.
ಕರ್ಬಲ್ ಕರಾಳ ದಿನವನ್ನು, ಕರ್ಬಲ್ ಕಾಳಗವನ್ನು ನೆನಪು ಮಾಡಿಕೊಳ್ಳುವಂತಹ ಹಬ್ಬ.
ಹಿಂಗೆ ಒಂದೊಂದು ಕಡೆಗೆ ಒಂದೊಂದು ರೀತಿಯಾಗಿ.
ಈ ಮೊಹರಂ ಹಬ್ಬ ಈ ಹಬ್ಬನ ಆಚರಿಸ್ತಾರ. ಈ ದಿನದೊಳಗೆ ಅನೇಕ ಮುಸಲ್ಮಾನರು ಸಾರ್ವಜನಿಕವಾಗಿ ತಮ್ಮ ದೇಹ ದಂಡಿಸ್ಕೊಳ್ತಾರೆ. ಕಪ್ಪು ವಸ್ತ್ರ ಧರಿಸಿ ತಮ್ಮ ಮತಕ್ಕಾಗಿ ಬಲಿದಾನಗೊಂಡ ತಮ್ಮ ಪೂರ್ವಜರನ್ನು ಸ್ಮರಿಸ್ಕೊಳ್ತಾರೆ. ಹಂಗೆ ಇವರೆಲ್ಲ ಸಾಮೂಹಿಕವಾಗಿ ಸಂತಾಪ ಸೂಚಿಸೋದನ್ನು ಮಾತಾ ಅಂಥೇಳಿ ಕರೀತಾರ. ಈ ಸಮುದಾಯದೊಳಗೆ ಅವರು ಯಾರ ಕುಟುಂಬದಾಗೂ ಈ ಸಮಯದೊಳಗೆ ಮದುವೆ ಮುಂತಾದ ಶುಭ ಕಾರ್ಯಗಳು ಏರ್ಪಡುವುದೇ ಇಲ್ಲ. ಹಂಗೆ ಯಾವುದೇ ಹೊಸ ವಸ್ತುಗಳನ್ನು ಇವರು ಈ ಸಂದರ್ಭದೊಳಗೆ ಖರೀದಿ ಮಾಡೋದಿಲ್ಲ. ಎಷ್ಟೋ ಜನ ಈ ಸಮಯದೊಳಗೆ ಮಾಂಸಾಹಾರವನ್ನು ಸೇವನೆ ಮಾಡೋದನ್ನು ಬಿಟ್ಟುಬಿಟ್ಟಿರ್ತಾರೆ. ಹಂಗೆ ಹೆಣ್ಣು ಗಂಡು ಪರಸ್ಪರ ಒಬ್ಬರನ್ನೊಬ್ಬರು ಮುಟ್ಟೋದು ಕೂಡ ಇಲ್ಲ. ಮೊಹರಂ ಹಿಂದೂ ಮುಸ್ಲಿಮರ ಭಾವೈಕ್ಯತೆ ಸಾರುವಂತಹ ಹಬ್ಬ. ಈ ಹಬ್ಬದೊಳಗೆ ಯಾವುದೇ ತಾರತಮ್ಯ ಇಲ್ದನ ಸರ್ವಧರ್ಮೀಯರು ಪಾಲ್ಗೊಂಡು ಹತ್ತು ದಿನಗಳವರೆಗೆ ಆಚರಣೆಯನ್ನು ಮಾಡ್ತಾರೆ. ಪ್ರಮುಖವಾಗಿ ಭಾರತೀಯರ ಹೃದಯ ವೈಶಾಲ್ಯತೆಯನ್ನು ಸಾರುವ ಭಾವೈಕ್ಯತೆಯ ಆಚರಣೆಯು ಕೂಡ ಈ ನಮ್ಮ ಮೊಹರಂ ಹಬ್ಬ ಹೌದು. ಅದರಾಗೂ ಕರ್ನಾಟಕದೊಳಗೆ ಹಿಂದೂ ಮುಸ್ಲಿಂ ಅನ್ನೋ ಭೇದ ಭಾವವಿಲ್ಲದ ಈ ಮೊಹರಂ ಭಾಳ ಮಹತ್ವದ ಉನ್ನತ ಸ್ಥಾನ ಪಡ್ಕೊಂಡೈತಿ. ನಮ್ಮ ಜನ, ಹಿಂದಿನ ಜನ, ನಮ್ಮ ಜನಪದರು ಮೊಹರಮನ್ನು ಹೆಂಗೆ ಆಚರಿಸ್ತಿದ್ರು ಅನ್ನೋದನ್ನು ನೋಡೋಣ ಬರ್ರಿ. ನೋಡೋದಕ್ಕಿಂತ ಮೊದಲ ಇದ್ರ ಇತಿಹಾಸದ ಮೇಲೆ ಒಂದು ಸಣ್ಣ ನೋಟ ಹಾರಿಸ್ಕೊಂಡು ಬರೋಣಲ್ಲ, ಈ ಮೊಹರಂ ಯಾಕೆ ಶುರುವಾಯ್ತು ಅನ್ನೋದು. ಮೊಹರಮ್ಮು ಇಸ್ಲಾಮಿನ ಮೊದಲ ವರ್ಷ, ಅಂದ್ರೆ ಮುಸ್ಲಿಮರಿಗೆ ಹೊಸ ವರ್ಷ. ಹೆಚ್ಚು ಪ್ರಾಮುಖ್ಯತೆಯನ್ನು ಹೊಂದಿರುವ ಹಬ್ಬ ಇದು. ಈ ದಿನ ಪ್ರವಾದಿ ಮಹಮ್ಮದರ ಮೊಮ್ಮಗ ಹುಸೇನ್ ಇಕ್ಮೆ ಅಲಿ ಅವರ ಮರಣವನ್ನು ಸ್ಮರಿಸುವಂತಹ ದಿನ. ಕ್ರಿಸ್ತಿ ಶಕ ಆರುನೂರ ಎಪ್ಪತ್ತರೊಳಗೆ ಈ ಇರಾಕಿನ ಕರ್ಬಲಾ ಮರುಭೂಮಿಯಲ್ಲಿ ಅರಬ್ ದೊರೆ ಯಜೀದ್ ವಿರುದ್ಧ ಹತ್ತು ದಿನಗಳ ಕಾಲ ಯುದ್ಧದಲ್ಲಿ ಇಮಾಮ್ ಹುಸೇನ್ ಹೋರಾಡಿ ಹುತಾತ್ಮರಾಗ್ತಾರೆ. ಈ ಯುದ್ಧದೊಳಗೆ ನಮಾಜ್ಗಾಗಿ ಆಜಾನ್ ಕೂತಿದ್ದಾಗ ಕದನ ವಿರಾಮ ಘೋಷಣೆ ಆಗಿರ್ತೈತಿ. ಇದೇ ಸಮಯದೊಳಗೆ ಮೋಸದಿಂದ ನಮಾಜ್ ಮಾಡುತ್ತಿದ್ದ ಇಮಾಮ್ ಹುಸೇನನನ್ನು ಯಜೀದ್ ಕೊಂದು ಬಿಡ್ತಾನ. ಹಾಗಾಗಿ ಮುಸ್ಲಿಂ ಸಮುದಾಯದೊಳಗೆ ಈ ಹತ್ತು ದಿನಾನ ಶೋಕಾಚರಣೆ ಮಾಡಲಾಗುತ್ತದೆ. ಇದಕ್ಕೆ ಮೊಹರಂ ಮಾಸದೊಳಗೆ ಮುಸ್ಲಿಮರು ಯಾವುದೇ ಪ್ರಮುಖ ಸಂಭ್ರಮಾಚರಣೆಯನ್ನು ಕೈಗೊಳ್ಳೋದಿಲ್ಲ.
ಮೊಹರಂ ಹಬ್ಬದೊಳಗೆ ನಡೆಯುವಂತಹ ಮೆರವಣಿಗೆಯಲ್ಲಿ ಕರ್ಬಲದ ಯುದ್ಧವನ್ನು ಮರುಸೃಷ್ಟಿ ಹಾಗೆ ಮೆರವಣಿಗೆಯನ್ನು ಮಾಡಿ ನೆನಪಿಸ್ಕೊಳ್ತಾರೆ. ಸಿಯಾ ಪಂಗಡದವರು ಕಪ್ಪು ಬಟ್ಟೆಯನ್ನು ಧರಿಸಿ ಯಾ ಅಲಿ ಯಾ ಹುಸೇನ್ ಅಂತ ಜಪಿಸ್ತಾ ದೇಹ ತಂಡಿಸ್ಕೊಳ್ತಾರೆ.
ಯಾರವ್ ರಾಮಲ್ಲ?
ಮತ್ತು ಈ ಒಂದು ಬಲಿದಾನದಿಂದ ಇಡೀ ಜಗತ್ತ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ವರ್ಣಭೇದ ಮರೆತು ವರ್ಷ ಪೂರ್ತಿ ಇಮಾಮ್ ಹುಸೇನ್ ಕುಟುಂಬದ ಪರವಾಗಿ ನಿಂತಿತ್ತು. ಜಗತ್ತಿನ ಮೂಲೆ ಮೂಲೆಯಲ್ಲೂ ಪ್ರವಾದಿ ಮಹಮ್ಮದರ ಇಡೀ ಕುಟುಂಬ ಇಸ್ಲಾಂ ಮತ್ತು ಉಮ್ಮತ್ಗಾಗಿ ಹುತಾತ್ಮರಾದರು ಎಂಬ ಬಲವಾದ ಸಂದೇಶ ರವಾನೆ ಆಯಿತು. ಪ್ರವಾದಿ ಮಹಮ್ಮದರ ಮಗಳು ಬಿಬಿ ಫಾತಿಮಾ, ಅವರ ಪತಿ ಹಜರತ್ ಅಲಿ, ಅವರ ಪುತ್ರ ಇಮಾಮ್ ಹುಸೇನ್ ಇಬ್ನೆ ಅಲಿ ಕ್ರಿಸ್ತಶಕ ಆರುನೂರ ಇಪ್ಪತ್ತರೊಳಗೆ ಜನಿಸಿದರು. ಹಜರತ್ ಅಲಿ ನಂತರ ಖಲೀಫರಾಗುವ ಎಲ್ಲ ಅರ್ಹತೆ ಮತ್ತು ಅಧಿಕಾರ ಅವರಿಗಿತ್ತು. ಆದ್ರೆ ಪ್ರವಾದಿಯವರ ಕಾಲಾನಂತರ ಯಜೀದ್ ಎಂಬಾತ ತಾನ ಖಲೀಫಾ ಅಂತ ಘೋಷಿಸಿಕೊಂಡು ಬಿಡ್ತಾನ. ಇಸ್ಲಾಂ ರಾಜ್ಯದೊಳಗೆ ಹಿಂಸಾಚಾರ, ದೌರ್ಜನ್ಯದ ಭೀತಿ ಹುಟ್ಟುವಂತೆ ಆಳ್ವಿಕೆ ಮಾಡೋಕ್ಕೆ ಶುರು ಮಾಡ್ತಾನೆ. ತನ್ನ ಅಗತ್ಯಕ್ಕೆ ತಕ್ಕಂತೆ ಇಸ್ಲಾಂ ಧರ್ಮ ಗ್ರಂಥಗಳನ್ನು ಬದಲಾಯಿಸಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಇಷ್ಟು ಇಷ್ಟ ಅಲ್ಲ, ಖಲೀಫ್ ಪಟ್ಟಕ್ಕೂ ಆಸೆ ಪಟ್ಟು ಹುಸೇನ್ ಹತ್ಯೆಗೂ ಸಂಚು ರೂಪಿಸ್ತಾನೆ. ಹೀಗಾಗಿ ಇಮಾಮ್ ಹುಸೇನನ ಮತ್ತು ಅವರ ಸಹೋದರ ಇಮಾಮ್ ಹಸನ್ ಇಬ್ಬರು ಯಜೀದ್ ಆಡಳಿತವನ್ನು ವಿರೋಧಿಸಕ್ಕೆ ಶುರು ಮಾಡ್ತಾರೆ. ತನ್ನನ್ನು ವಿರೋಧಿಸಿದ ಇಮಾಮ್ ಹಸನ್ ಅವರ ಆಹಾರದೊಳಗೆ ಯಜೀದ್ ವಿಷ ಬೆರೆಸ್ತಾನ. ವಿಷ ಆಹಾರ ಸೇವಿಸಿದ ಇಮಾಮ್ ಹಸನ್ ಮೃತಪಟ್ಟು ಬಿಡ್ತಾರ. ಸಹೋದರನ ಸಾವಿನ ಬಳಿಕ ಇಮಾಮ್ ಹುಸೇನ್ ಕೋಪಗೊಳ್ತಾರ. ಬಳಿಕ ಇಮಾಮ್ ಹುಸೇನರನ್ನು ಸಂಧಾನಕ್ಕಾಗಿ ಯಜೀದ್ ಆಹ್ವಾನ ಮಾಡ್ತಾನ. ಯಜೀದ್ ಜೊತೆಗೆ ಸೇರಿದ ಇಮಾಮ್ ಹುಸೇನ್ ಇಸ್ಲಾಂ ಉಳಿವಿಗಾಗಿ ಹೋರಾಟ ನಡೆಸ್ತಾರ. ಇದರಿಂದ ಕುಪಿತಗೊಂಡ ಯಜೀದ್ ಯುದ್ಧ ಸಾರ್ತಾನ. ಕೊನೆಗೆ ಇಮಾಮ್ ಹುಸೇನ್ ರಾಜ್ಯವನ್ನು ತೊರೆದು ಎಪ್ಪತ್ತೆರಡು ಅನುಯಾಯಿಗಳೊಂದಿಗೆ ಮೆಕ್ಕಾ ಮದಿನಾದತ್ತ ಪ್ರಯಾಣ ಬೆಳೆಸಿಬಿಡ್ತಾರ. ಆದ್ರೆ ಒಂದು ವೇಳೆ ತಾವು ಮೆಕ್ಕಾಕ ತೆರಳಿದಾಗ ಯಜೀದ್ ತನ್ನನ್ನು ಕೊಲ್ಲಬಹುದು, ಪವಿತ್ರ ಸ್ಥಳದೊಳಗೆ ರಕ್ತ ಹರಿಯೋದು ಒಳಿತಲ್ಲ ಅಂತ ಅರಿತ ಇಮಾಮ್ ಹುಸೇನರು ಕರ್ಬಲದತ್ತ ಮಾರ್ಗ ಬದಲಿಸಿಬಿಡ್ತಾರ. ಕರ್ಬಲ ಮರುಭೂಮಿ ಒಳಗೆ ಎದುರಾಗುವಂತಹ ಯಜೀದ್ ಸೈನಿಕರು ಹುಸೇನ್ ಹಾಗೂ ಪರಿವಾರವನ್ನು ಅಡ್ಡಗಟ್ಟಿ ತಮ್ಮ ರಾಜ ಹೇಳಿದ್ದ ಹಾಗೆ ಕೇಳಿದರೆ ಮಾತ್ರ ನಿಮ್ಮನ್ನು ಜೀವಂತವಾಗಿ ಬಿಡುತ್ತೇವೆ ಅಂತ ಬೆದರಿಸ್ತಾರ. ಯಾವುದೇ ಬೇಡಿಕೆಗಳನ್ನು ಒಪ್ಪದ ಇಮಾಮ್ ಹುಸೇನ್ ಹಾಗೂ ಅವರ ಅನುಯಾಯಿಗಳಿಗೆ ಕುಡಿಯಲು ನೀರು ಮತ್ತು ಆಹಾರ ಸಿಗದಂತ ಮಾಡ್ತಾರೆ. ದಾಹದಿಂದ ಬಳಲಿ ಇಮಾಮ್ ಹುಸೇನ್ ಅವರ ಆರು ತಿಂಗಳ ಮಗು ಸಾವನ್ನಪ್ಪತೈತಿ. ಕೇವಲ ಎಪ್ಪತ್ತೆರಡು ಅನುಯಾಯಿಗಳನ್ನು ಹೊಂದಿದ ಇಮಾಮ್ ಹುಸೇನ್ ಸುದೀರ್ಘವಾಗಿ ಹೋರಾಟ ಮಾಡಿಕೊಂಡು ಬರ್ತಾರೆ. ಶತ್ರುಗಳು ಕುಡಿಯಲು ನೀರು ಕೊಡದಿದ್ದರೂ ಇಮಾಮ್ ಹುಸೇನ್ ಸೋಲನ್ನು ಯಾವತ್ತೂ ಒಪ್ಕೊಳ್ಳೋದಿಲ್ಲ. ಇದರಿಂದ ಕುಪಿತಗೊಂಡ ಯಜೀದ್ ಸೈನಿಕರು ಕದನ ವಿರಾಮದೊಳಗ ಇಮಾಮ್ ಹುಸೇನು ಡೆಹ್ರಾದ ಬಳಿ ನಮಾಜ್ ಮಾಡ್ತಿದ್ಬೇಕಾದ್ರೆ ಮೋಸದಿಂದ ಶಿರಚ್ಛೇದ ಮಾಡ್ತಾರೆ. ಮೊಹರಂ ತಿಂಗಳ ಹತ್ತನೇ ದಿನದಂದು ಇಮಾಮ್ ಹುಸೇನನ ವೀರಮರಣವನ್ನು ಅಪ್ತಾರ. ಹಾಗಾಗಿ ಮೊಹರಂ ಆಚರಣೆ ಕಣ್ಣೀರಿನ ಹಬ್ಬ ಆಕತಿ. ಅದಕ್ಕೆ ಈ ದಿನದಂದು ಜನ ತ್ಯಾಗ ಮತ್ತು ನಂಬಿಕೆಗೆ ಹೆಚ್ಚಿನ ಮಹತ್ವವನ್ನು ಕೊಡ್ತಾರೆ. ಹಿಂದೂ ಮುಸ್ಲಿಮರು ಒಗ್ಗಟ್ಟಾಗಿ ಗುದ್ಲಿ ಹಾಕ್ತಾರ. ಗುದ್ಲಿ ಹಾಕುವ ಸಂಪ್ರದಾಯ ಏನಪ್ಪ ಅಂತಂದ್ರೆ, ಕರ್ಬಲದೊಳಗೆ ಧರ್ಮ ಯುದ್ಧಕ್ಕೆ ಆಹ್ವಾನದ ಸಂಕೇತವಾಗಿ ಗುದ್ಲಿ ಹಾಕ್ತಾರ. ನಂತರ ಮೂರು ಮತ್ತು ಐದು ದಿನ ಮತ್ತು ಏಳು ದಿನಗಳ ಕಾಲ ಫಕೀರರಾಗ್ತಾರ. ಮುಸ್ಲಿಮರೊಂದಿಗೆ ಹಿಂದೂಗಳು ಕೂಡ ಫಕೀರರಾಗ್ತಾರ. ಕತ್ತಲ ರಾತ್ರಿ ದಿನ ಬಹಳಷ್ಟು ಜನ ಫಕೀರರಾಗಕ್ಕೆ ಇಷ್ಟಪಡ್ತಾರೆ. ಹೊಸ ಮಣ್ಣಿನ ಕೊಡಗಳೊಳಗೆ ಬೆಲ್ಲದ ಪಾನಕ ಮಾಡಿ ಶರಬತ್ತು ಮಾಡಿಕೊಂಡು ಹಲಿಗೆ ಕಹಳೆ ಸದ್ದಿನೊಂದಿಗೆ ಕೈಯೊಳಗೆ ಹಸಿರು ಜೆಂಡಾಗಳನ್ನು ಹಿಡ್ಕೊಂಡು ಗುಂಪು ಗುಂಪಾಗಿ ದರ್ಗಾ ಮುಂದೆ ಅಲಾವಿ ಕುಣಿತ ನಡೆಸ್ತಾರ. ಸಾ ಹುಸೇನ್ ದುಲಾಹ ಅಂತ ಕೂಗ್ತಾರ. ಈ ಥರನಾದ ಆಚರಣೆ ಬೇರೆ ಬೇರೆ ಕಡೆ ಬೇರೆ ಬೇರೆ ಥರನಾಗಿರ್ತೈತಿ. ಬೆಲ್ಲದ ಪಾನಕ ಅಥವಾ ಶರಬತ್ತು ಕೊಡುವ ಉದ್ದೇಶ ಏನಪ್ಪ ಅಂತಂದ್ರೆ, ರಜೀದನ ಕಡೆಯವರು ಮುತ್ತಿಗೆ ಹಾಕಿದಾಗ ಹುಸೇನರ ಪರಿವಾರಕ್ಕೆ ನೀರು ಸಿಕ್ಕದ ಪರಿತಾಪ ಪಟ್ಟಿದ್ದನ್ನು ಈ ಹಬ್ಬದೊಳಗೆ ಸ್ಮರಿಸಿಕೊಳ್ಳಾಕತಿ. ದಗದಗಿಸುವ ಬೆಂಕಿಯ ಸುತ್ತ ಅಲಾವಿ ಕುಣಿತ ಶುರುವಾಗ್ತೈತಿ. ಹಲಗೆಗಳ ತಾಳಕ್ಕೆ ತಕ್ಕಂಥ ಹೆಜ್ಜೆ ಹಾಕೋದನ್ನು ನೋಡುವುದೇ ಒಂದು ಅಪರೂಪ. ತಲೆಗೆ ಹಸಿರು ಬಟ್ಟೆ ಕಟ್ಟಿ ಏಳೆಂಟು ಜನ ದೇವರು ಅಂದರೆ ನಾವೆಲ್ಲ ಕೈದೇವರು ಅಂತ ಹೇಳ್ತೀವಿ, ಆ ಪಂಜೆಗಳನ್ನು ಹೊರ್ತಾರ. ತಾವು ಹರಕೆ ಹೊತ್ತಂಥ ತಮ್ಮ ಇಷ್ಟಾರ್ಥದ ಸಿದ್ಧಿಗಾಗಿ ಅದು ಈಡೇರಿದ್ದರ ಫಲವಾಗಿ ಮೊಹರಂ ದೇವರಿಗೆ ಬೆಳ್ಳಿಯ ತೊಟ್ಲು, ಮಕಣ, ಉಡಿ ತುಂಬೋದು, ಬೆಳ್ಳಿಯ ಕುದುರೆಯನ್ನು ಅರ್ಪಿಸ್ತಾರ. ಈಗೂ ಆ ಸಂಪ್ರದಾಯ ನಡ್ಕೊಂಡು ಬಂದತಿ.
ಮೊಹರಮನ ದೇವರುಗಳನ್ನು ಹೊರುವವರು ಹೆಚ್ಚಾಗಿ ಹಿಂದೂಗಳು ಮತ್ತು ಮುಸ್ಲಿಮರು ಸರಿಸಮಾನವಾಗಿ ಈ ದೇವರುಗಳನ್ನು ಹೊರ್ತಾರೆ. ಅದರಾಗೂ ಈ ಮುಖ್ಯ ದೇವರುಗಳನ್ನು ಹೊತ್ತವರು ಭಕ್ತಿಯ ಪರಾವೇಶದಲ್ಲಿ ಚಟಪಡಿಸ್ತಿರ್ತಾರೆ. ಬಾರ್ಕೋಲಿಂದ ಹೊಡಿಸಿಕೊಳ್ಳುವುದು, ಶಸ್ತ್ರಗಳನ್ನು ಹಾಕೊಳ್ಳೋದನ್ನು ನಾವೆಲ್ಲ ಈ ಹಬ್ಬದೊಳಗೆ ನೋಡಿದ್ದೀವಿ. ಕೊನೆಯ ಮೊಹರಂ ದಿನ ಬೆಳಿಗ್ಗೆಯಿಂದ ಹಿಡಿದು ಮಾರನೇ ದಿನ ಬೆಳಗಿನವರೆಗೂ ದೇವರುಗಳನ್ನು ಊರು ತುಂಬ ಮೆರವಣಿಗೆಯನ್ನು ಮಾಡಿ ನಂತರ ಪಂಜಾಗಳನ್ನು ದೇವ್ರ ಹೊಳೆಗೆ ಕಳಿಸಿ ಈ ಹಬ್ಬವನ್ನು ಮುಗಿಸುವಂತಹ ಸಂಪ್ರದಾಯ ಇವತ್ತಿನವರೆಗೂ ನಮ್ಮ ಭಾರತ ದೇಶದಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ, ಅದರಲ್ಲೂ ಉತ್ತರ ಕರ್ನಾಟಕದಲ್ಲಿ ಈ ಹಬ್ಬ ಬಹಳ ವಿಶೇಷವನ್ನು ಪಡೆದುಕೊಂಡೈತಿ. ಈಗಲೂ ಕೂಡ ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕು ಮುದುಗಲ್ ಮೊಹರಂ ಅಂದ್ರೆ ಬೇರೆ ರಾಜ್ಯಗಳೊಳಗೂ ಬಹಳಷ್ಟು ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ ಮೊಹರಂ ಅಂತಲೇ ಹೇಳ್ಬೋದು. ಮತ್ತೊಂದು ವಿಶೇಷತೆ ಏನಪ್ಪ ಅಂತಂದ್ರೆ, ಎಷ್ಟೋ ಹಳ್ಳಿಗಳೊಳಗೆ ಮುಸಲ್ಮಾನರ ಇಲ್ಲ, ಹಿಂದೂಗಳ ಮಡಿ ಮೈಲಿಗೆಯಿಂದ ಶ್ರದ್ಧಾಭಕ್ತಿಯಿಂದ ಈ ಮೊಹರಂ ಹಬ್ಬನ ಆಚರಣೆ ಮಾಡ್ತಾರೆ. ಇದೇ ಅಲ್ಲನ್ರಿ ನನ್ನ ಮಣ್ಣಿನ ಸೌಂದರ್ಯ. ಹಾಗಾಗಿ ಮೊಹರಮು ಕರ್ನಾಟಕದೊಳಗೆ ಬಹಳಷ್ಟು ವಿಶೇಷತೆಯನ್ನು ಪಡ್ಕೊಂಡೈತಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮುಸ್ಲಿಮರು ಒಳಗೆ ಬಕ್ರೀದು, ರಂಜಾನು, ಮೊಹರಮ್ಮು ಈ ಮೂರು ಹಬ್ಬಗಳನ್ನು ನಾವು ನೋಡ್ತೀವಿ. ಆದ್ರೆ ಬಕ್ರೀದು ರಂಜಾನಕ್ಕಿಂತ ಭಿನ್ನವಾದಂಥ ಹಬ್ಬ ಈ ಮೊಹರಮ್ಮು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಈ ನನ್ನ ಸದಾ ಹ್ಯಾಪಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಒತ್ತಿ. ಯಾಕಂತಂದ್ರೆ ನಿಮ್ಮ ಒಂದು ಲೈಕು, ಒಂದು ಸಬ್ಸ್ಕ್ರೈಬು ನಮ್ಮ ಹೊಸ ವಿಡಿಯೋಗಳು ನೋಟಿಫಿಕೇಷನ್ನು ಮೊದಲು ನಿಮಗೆ ಬರೋ ಥರ ಆಗುತ್ತೆ. ಹಾಗಾಗಿ ಈ ವಿಡಿಯೋ ಇಷ್ಟ ಆತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಬೇರೆ ವಿಡಿಯೋ ಮಾಡೋದಕ್ಕೂ ನಮಗಿನ್ನೊಂದು ಖುಷಿ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ ರೀ.